ಶಿವಮೊಗ್ಗದಲ್ಲಿ Yoginarayana ತಾತಯ್ಯನವರ ಜಯಂತ್ಯೋತ್ಸವವನ್ನು ಆಯೋಜನೆ ಮಾಡಲಾಗಿದೆ. ಈ ಕಾರ್ಯಕ್ರಮವು March 14ರಂದು ನಡೆಯಲಿದ್ದು, ನಗರದ ಕುವೆಂಪು ರಂಗಮಂದಿರದಲ್ಲಿ ಆಯೋಜನೆ ಮಾಡಲಾಗಿದೆ. ಈ ಕುರಿತು ಇಂದು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಶಿವಮೊಗ್ಗ ಜಿಲ್ಲಾ ಬಲಿಜ ಸಮಾಜದ ಅಧ್ಯಕ್ಷರಾದ ರಾಘವೇಂದ್ರ ಜಿ ಮಾಹಿತಿ ನೀಡಿದರು.
ಜಿಲ್ಲಾ ಬಲಿಜ ಸೇವಾ ಸಂಘ ಹಾಗೂ ಶಿವಮೊಗ್ಗ ಬಲಿಜ ಸೌಹಾರ್ದ ಪತ್ತಿನ ಸಹಕಾರ ಸಂಘ ಹಾಗೂ ಆದಿಲಕ್ಷ್ಮಿ ಮಹಿಳಾ ಸಂಘದ ವತಿಯಿಂದ ಶ್ರೀ ಕೈವಾರ ತಾತಯ್ಯನವರ 299ನೇ ಜಯಂತ್ಯೋತ್ಸವವನ್ನು ಇದೇ ತಿಂಗಳು 14/3/2025ನೇ ಶುಕ್ರವಾರ ಫಾಲ್ಗುಣ ಮಾಸ ಹುಣ್ಣಿಮೆ ದಿನ ಕೈವಾರ ತಾತಯ್ಯನವರದ 299ನೇ ಜಯಂತ್ಯೋತ್ಸವವನ್ನು ನಮ್ಮ ಶಿವಮೊಗ್ಗ ಬಲಿಜ ಸಂಘದ ಆಶ್ರಯದಲ್ಲಿ ಹಮ್ಮಿಕೊಂಡಿದ್ದೇವೆ. ನಮ್ಮ ಕೈವಾರ ತಾತ ಬಲಿಜ ಸೇವಾ ಇದು ಸಮುದಾಯ ಭವನದಿಂದ ನಾವು ಕಾರ್ಯಕ್ರಮವನ್ನು ಪ್ರಾರಂಭಿಸಬೇಕು ಅಂತ ಇದ್ದೀವಿ. ನಾವು ಇದೇ ಶುಕ್ರವಾರ 14ನೇ ತಾರೀಕು ಬೆಳಗ್ಗೆ 7 ಗಂಟೆಗೆ ನಮ್ಮೆಲ್ಲ ಪದಾಧಿಕಾರಿಗಳು ಆಗಮಿಸ್ತಾರೆ. 8 ಗಂಟೆಯಿಂದ ನಮ್ಮ ಸಮಸ್ತ ತಾಲೂಕು ಎಲ್ಲ ಬಲಿಜ ಬಾಂಧವರು ಸೇರಿಕೊಂಡು ಕೈವಾರ ತಾತನ ಪೂಜೆ ಮುಗಿಸ್ಕೊಂಡು ಅಲ್ಲೇ ನಾವು ಉಪಹಾರದ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಮೆರವಣಿಗೆಯನ್ನು ಇಟ್ಕೊಂಡಿದ್ದೀವಿ. ಆ ಮೆರವಣಿಗೆಯಲ್ಲಿ ಕೈವಾರ ತಾತನನ್ನು ಒಂದು ಬೆಳ್ಳಿ ರಥದಲ್ಲಿ ಕೂರಿಸ್ಕೊಂಡು ಅದ್ರ ಮುಂದೆ 101 ಮಹಿಳೆಯರ ಕಳಸ ಹೊತ್ಕೊಂಡು ಅವರು ಬರ್ತಾರೆ. ಆನಂತರ ಡೊಳ್ಳು ಕುಣಿತ ಹಾಗೂ ಸೈಕಲ್ ಜಾಥಾದಿಂದ ಮೋಟರ್ ಬೈಕ್ ಜಾಥಾದಲ್ಲಿ ಒಂದು
ಮೆರವಣಿಗೆ.
ಮೆರವಣಿಗೆಯನ್ನು ಪ್ರಾರಂಭ ಮಾಡಿಬಿಟ್ಟು ಅಲ್ಲಿಂದ ಹೊರಟು ನಾವು ಆಲ್ಕೊಳ ಸರ್ಕಲ್ ಹಾಗೂ ವಿನೋಬ ನಗರ ಪೊಲೀಸ್ ಚೌಕಿ, ಲಕ್ಷ್ಮೀ ಟಾಕೀಸ್,
ಲಕ್ಷ್ಮೀ ಟಾಕೀಸ್ ವಿನೋಬ ಕುಶಾಲ್ ನರಸಿಂಹ
ಉಷಾ ನರಸಿಂಹ ಮುಖಾಂತರ
ಸ್ಟೇಡಿಯಂ ಶಿವಮೊಗ್ಗ.
ಕುವೆಂಪು ರಂಗವನ್ನು 11 ಗಂಟೆಗೆ ತಲುಪಬೇಕು ಅಂತ ಇದ್ದೀವಿ. ಕುವೆಂಪು ರಂಗಮಂದಿರದಲ್ಲಿ ಸರ್ಕಾರ ವತಿಯಿಂದ ಕೈವಾರ ತಾತಯ್ಯನವರ ಆಚರಣೆ ಇರುತ್ತೆ. ಈ ಹಿಂದೆ ಈ ಆಚರಣೆ ಅವರವರ ಇದರಲ್ಲೇ ಮಾಡ್ಕೊಳ್ತಾ ಇದ್ವಿ ನಮ್ಮ ಸಂಘಗಳಲ್ಲಿ. ಆದರೆ 2022ರಲ್ಲಿ ನಮ್ಮ ಬಲಿಜ ನಾಯಕರಾದಂಥ PC ಮೋಹನ್ರು ರಾಜ್ಯ ಮಟ್ಟದಲ್ಲಿ ಆಚರಿಸೋಕ್ಕೆ ಒಂದು ಒಂದು ಸಹಕಾರ ಸರ್ಕಾರದಿಂದ ಒಂದು ಆಜ್ಞೆಯಿಂದ ಮೂಲಕ ಈಗ ಪೂರ್ತಿ ಕರ್ನಾಟಕ ರಾಜ್ಯಾದ್ಯಂತ ಬಲಿಜನ ಕೈವಾರ ತಾತಯ್ಯನವ್ರದ್ದು ಜಯಂತ್ಯೋತ್ಸವ ಆಚರಿಸ್ತಾ ಇದ್ದೇವೆ. ಈ ಜಯಂತ್ಯೋತ್ಸವಕ್ಕೆ ನಮ್ಮ ಶಿವಮೊಗ್ಗ ಜಿಲ್ಲೆಯ ಸಮಸ್ತ ತಾಲೂಕಿನ ಸಮಸ್ತ ಬಲಿಜ ಬಾಂಧುಗಳು ಹಾಗೂ ಸಮಸ್ತ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿರುವ ಎಲ್ಲ ತಾಲೂಕಿನಲ್ಲಿರುವ ಎಲ್ಲ ಗ್ರಾಮಗಳ ನಮ್ಮ ಬಲಿಜ ಬಾಂಧವರು ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡ್ಬೇಕು.
ಸಹಯೋಗದಲ್ಲಿ ಒಂದು ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಕೂಡ ಹಮ್ಮಿಕೋಬೇಕು ಅಂತೇಳಿ ಒಂದು ಯೋಚನೆ ಮಾಡಿ ನಾವು 14ನೇ ತಾರೀಕು ಕುವೆಂಪು ರಂಗಮಂದಿರದಲ್ಲಿ ಸರ್ಕಾರದ ವತಿಯಿಂದ ಏನು ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದೀವಿ.